ಆ ಜಮೀನಿನ ಬೋರ್ವೆಲ್ ಕೆಟ್ಟಿತ್ತು. ಜಮೀನಿನ ಯಜಮಾನ ಶಂಕರಪ್ಪ ಬೋರ್ವೆಲ್ ಕೆಲಸ ಶುರು ಮಾಡಿಕೊಂಡಿದ್ರು. ಆದ್ರೆ ಇನ್ನೇನು ಎಲ್ಲ ಸಾಂಗವಾಗಿ ಮುಗಿಯಿತು ಅನ್ನುವಾಗಲೇ ದುರ್ಘಟನೆ ನಡೆಯಿತು. ಸ್ಥಳದಲ್ಲಿ ಶಂಕರಪ್ಪ ಮತ್ತು ಮೇಸ್ತ್ರಿ ಇಬ್ಬರು ಕೊಳವೆ ಬಾವಿ ಪಾಲಾಗಿದ್ದಾರೆ. ಮೊದಲು ಮೇಸ್ತ್ರಿ ಬಸವರಾಜ್ ಕಾಲು ಜಾರಿ ಕೊಳವೆ ಬಾವಿಗೆ ಬಿದ್ದಿದ್ದಾರೆ. ಅವರನ್ನು ಹಿಡಿದುಕೊಳ್ಳಲು ಹೋದ ಶಂಕರಪ್ಪ ಕೂಡ ಹಿಂದೆಯೇ ಬಿದ್ದಿದ್ದಾರೆ. ಅಲ್ಲಿಯೇ ಜವರಾಯ ಮಣ್ಣಿನ ರೂಪದಲ್ಲಿ ಬಂದು ಇಬ್ಬರನ್ನು ಕರೆದುಕೊಂಡಿದ್ದಾರೆ. ಕೊಡಗು ಜಿಲ್ಲೆ ವೀರರಾಜಪೇಟೆ ತಾಲೂಕಿನ ದಿಂಡಳಿಯಲ್ಲಿ ಗುಂಡಿನ ಸದ್ದು ಕೇಳಿಬಂದಿದೆ. ಸೋಮವಾರ ರಾತ್ರಿ ಅಪರಿಚಿತರ ದುಷ್ಕರ್ಮಗಳಿಂದ 3 ಸುತ್ತು ಫೈರಿಂಗ್ ನಡೆದಿದೆ. ಈ ವೇಳೆ ಆದಿವಾಸಿಗಳು ನೆಲೆಸಿರುವ ಗುಡಿಸಲುಗಳತ್ತ ಗುಂಡಿನ ದಾಳಿ ಮಾಡಲಾಗಿದೆ. ಒಂದು ಕಾಲದಲ್ಲಿ ಬೆಂಗಳೂರಿನಲ್ಲಿ ಮೋದಿ ಕಣ್ಣಿನ ಆಸ್ಪತ್ರೆ ಎಂದರೆ ಬಹಳ ಪ್ರಸಿದ್ಧಿ. ಡಾಕ್ಟರ್ ಮೋದಿ ಅವರ ನಿಧನ ನಂತರ ಆಸ್ಪತ್ರೆಯ ಮೇಲೆ ಕಣ್ಣು ಹಾಕಿದವರು ಬಹಳ. ಶಾಸಕ ಗೋಪಾಲಯ್ಯ ಟ್ರಸ್ಟ್ ವಿಚಾರವಾಗಿ ಸುಭಾಷ್ ಮೋದಿ ಅವರಿಗೆ ಧಮಕಿ ಹಾಕಿದ್ದಾರೆ ಎಂದು ಆರೋಪಿಸಲಾಗಿದೆ. ಗುಂಡಗಳೊಂದಿಗೆ ಮನೆಗೆ ಬಂದು ಬೆದರಿಕೆ ಹಾಕಿದ್ದಾರೆ ಎಂದು ಸುಭಾಷ್ ಮೋದಿ ಕಣ್ಣೀರಿಟ್ಟಿದ್ದಾರೆ. ಮಾರಮ್ಮನಿಗೆ ಹರಕೆ ಹೊತ್ತು ಮಂಡ್ಯದ ಮಹಿಳೆ 18 ಅಡಿ ಉದ್ದದ ಸರಳಿನ ಬಾಯಿ ಬೀಗ ಹಾಕಿಸಿಕೊಂಡು ಮೆರವಣಿಗೆ ನಡೆಸುವ ಮೂಲಕ ತಮ್ಮ ಭಕ್ತಿಭಾವ ಪ್ರದರ್ಶಿಸಿದ್ದಾರೆ. ವಾಣಿಯರ್ ಶ್ರೀ ಬಣ್ಣಾರಿ ಮಾರಮ್ಮ ವತಿಯಿಂದ ನಡೆದ ಪೂಜಾ ಮಹೋತ್ಸವದಲ್ಲಿ ಜನಪ್ರತಿನಿಧಿಗಳು ಸೇರಿದಂತೆ ನೂರಾರು ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಕೊಪ್ಪಳದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಆಗಾಗ ಸಾಬೀತಾಗ್ತಾನೆ ಇರುತ್ತೆ. ಅಧಿಕಾರಿಗಳಿಗೆ ಬೆದರಿಕೆ ಹಾಕೋದು, ಬಾಯಿಗೆ ಬಂದಂತೆ ಬೈಯೋದು, ಹಲ್ಲೆ ನಡೆಸೋದು ತೀರಾ ಮಾಮೂಲಿ ಅನ್ನೋ ತರದ ಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಮಾಜಿ ಸಚಿವ ಶಿವರಾಜ್ ತಂಗಡಗಿ ಬೆಂಬಲಿಗರದು ಕೃಷಿ ಹೊಂಡದ ಬಿಲ್ ಬಾಕಿ ಇತ್ತೆಂದು ರೊಚ್ಚಿಗೆದ್ದ ಬೆಂಬಲಿಗರು ಕೃಷಿ ಅಧಿಕಾರಿಗೆ ಮೇಲೆ ಮನಸ್ಸಿಗೆ ಬಂದಂತೆ ಹಲ್ಲೆ ಮಾಡಿ ಹೊರಟು ಹೋಗಿದ್ದಾರೆ. ಹತ್ತಿಬೆಲೆಯಲ್ಲಿ ನಡೆಯುವ ಕರಗದ ಬೆಂಗಳೂರು ಕರಗದಷ್ಟೇ ಜನಪ್ರಿಯ. ತಮಿಳುನಾಡು ಗಡಿಯಲ್ಲಿ ಆನೇಕಲ್ಲು ತಾಲೂಕಿನ ಅತ್ತಿಬೆಲೆ ಈ ಬಾರಿ ಮತ್ತೊಂದು ಅದ್ದೂರಿ ಕರಗ ಮಹೋತ್ಸವ ಸಾಕ್ಷಿಯಾಯಿತು. ಮುಂಜಾನೆ 2:20 ಸುಮಾರಿಗೆ ಗ್ರಾಮದ ಪಟ್ಟಾಲಮ್ಮ ದೇವಾಲಯದಿಂದ ಹೂವಿನ ಕರಗ ಹೊತ್ತು ಹೊರಬಂದರು. ಹಾವೇರಿ ತಾಲೂಕಿನ ಗುತ್ತಲಿ ಗ್ರಾಮದಲ್ಲಿ ಈ ಬಾರಿಯೂ ಏಪ್ರಿಲ್ 14ರಿಂದ 8 ದಿನಗಳ ಕಾಲ ಜಾತ್ರೆ ನಡೆಯಲಿದೆ. ಜಾತ್ರೆ ನಂತರದಲ್ಲಿ 1 ವರ್ಷಗಳ ಕಾಲ ಪಟ್ಟಣದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ ಎಂಬುದೇ ಈ ಜಾತ್ರೆಯ ವಿಶೇಷ. ಮದುವೆ, ಮುಂಜಿ, ಹೊಸದಾಗಿ ಮನೆ ಕಟ್ಟುವುದು ಸೇರಿದಂತೆ ಯಾವುದೇ ಶುಭ ಕಾರ್ಯಗಳಿಗೆ ಇಲ್ಲಿ 1 ವರ್ಷ ಕಾಲ ನಿಷೇಧ ಹೇರಲಾಗಿದೆ. ಸುಕ್ಷೇತ್ರ ಶ್ರೀ ಸದಾನಂದ ಶಿವಯೋಗಿ ಆಶ್ರಮಕ್ಕೆ ಬಂದಿದ್ದ ಮಗು ಮರುದಿನ ಶವವಾಗಿ ಪತ್ತೆಯಾಗಿದ್ದ ಘಟನೆ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಮೂಲಗದ್ದೆಯ ಮಠದಲ್ಲಿ ನಡೆದಿದೆ. ಅಮ್ಮನೊಂದಿಗೆ ಬಂದಿದ್ದ 3 ವರ್ಷದ ಸೃಜನ ಕೊಲೆಯಾದ ಮಗು. ಕೊಲೆ ಆರೋಪದ ಮೇಲೆ ರುದ್ರೇಶ್ ಎಂಬಾತನನ್ನು ಬಂಧಿಸಿ ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ.
ಬ್ಯಾಂಕ್ ಮ್ಯಾನೇಜರ್ ಒಬ್ಬ ರೈತರ ಹೆಸರಲ್ಲಿ ಸುಮಾರು 10 ಲಕ್ಷ ರೂಪಾಯಿ ಲಪಟಾಯಿಸಿದ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮದ ಕೆವಿಜಿ ಬ್ಯಾಂಕಿನಲ್ಲಿ ನಡೆದಿದೆ. ಇದ್ದಕ್ಕಿದ್ದಂತೆ ಹಣ ಡ್ರಾ ಆದ ಕುರಿತು ಮೊಬೈಲಿಗೆ ಮೆಸೇಜ್ ಬಂದಿದೆ. ಆದರೆ ಯಾರೂ ಹಣ ಡ್ರಾ ಮಾಡೇ ಇರಲಿಲ್ಲ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಡಚಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಬಿಸಿಲು ಬರೆ ಹಾಕುವಷ್ಟು ಜೋರಾಗ್ತಾ ಇದೆ. ಇದರಿಂದ ಪಾರಾಗೋಕೆ ಜನ ಹಲವಾರು ದಾರಿ ಉಪಾಯಗಳನ್ನು ಕಂಡುಕೊಳ್ಳುತ್ತಿದ್ದಾರೆ. ಹೌದು, ರಾಯಚೂರಿನ ಈ ವೈದ್ಯೆ ತಮ್ಮ ವಾಹನಕ್ಕೆ ಛತ್ರಿ ಆಕಾರದ ಪರದೆ ಅಳವಡಿಸಿಕೊಳ್ಳುವ ಮೂಲಕ ಆಕರ್ಷಣೆಯ ಕೇಂದ್ರ ಬಿಂದು ಆಗಿದ್ದಾರೆ. ಅಬ್ಬಬ್ಬಾ!